ಸಂಚಾರಿ ನಿಯಮದ ವ್ಯವಸ್ಥೆನೇ ಸರಿ ಇಲ್ಲ ರೀ. ಗೃಹ ಮಂತ್ರಿ ತವರಲ್ಲಿ ಇದೆಂತ ವ್ಯವಸ್ಥೆಯ ಅವ್ಯವಸ್ಥೆ? ಸಂಚಾರಿ ಪೊಲೀಸರಿಗೆ ಕಣ್ಣಿಗೆ ಕಾಣ್ತಿಲ್ವಾ? ಏನ್ ನಿಮಗೇನೋ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ಗೃಹ ಮಂತ್ರಿ ತವರಲ್ಲಿ ಇದೆಂತ ಸಂಚಾರಿಯ ವ್ಯವಸ್ಥೆಯ ಅವ್ಯವಸ್ಥೆ? ಇದು ಆನ್ಲೈನ್ ಟಿವಿ ಒಂದು ವರದಿ. ತುಮಕೂರು ಜಿಲ್ಲೆ ಅತಿ ವೇಗವಾಗಿ ಬೆಳೀತಾ ಇದೆ, ಅಷ್ಟೇ ವೇಗವಾಗಿ ಏನೋ ಟ್ರಾಫಿಕ್ ಕೂಡ ಬೆಳೀತಾ ಇದೆ. ಇದು ತುಮಕೂರು ನಗರದ ಹಾದಿ ಬೀದಿಗಳು ಎಲ್ಲೆಲ್ಲಿ ನೋಡಿದ್ರು ಕೂಡ ವೆಹಿಕಲ್ಗಳು ಅತಿ ಹೆಚ್ಚು ತಿರುಗಾಡ್ತಾ ಇದೆ. ತುಮಕೂರು ನಗರದ ಹಾದಿ ಬೀದಿಗಳಲ್ಲಿ ಕೂಡ ವೆಹಿಕಲ್ಗಳು ತಿರುಗಾಡೋಂಥದ್ದು. ಅದರಲ್ಲೂ ಕೂಡ ಇವತ್ತು ನಾನು ನಿಮ್ಗೆ ಹೇಳಕೊಟ್ಟಿರ್ತಕ್ಕಂಥದ್ದು, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ದೇವಸ್ಥಾನದ ಮುಂದ್ಗಡೆ ಒಂದು ಸರ್ಕಲ್ ಇದೆ. ಸರ್ಕಲಲ್ಲಿ ಸಿಗ್ನಲ್ ಇಟ್ಟಿದೆ, ಸಿಗ್ನಲ್ ಕೆಲಸ ಮಾಡ್ತಿದೆ. ಅದ್ರ ಬಗ್ಗೆ ನಮ್ಗೆ ಏನು ಎರಡು ಮಾತಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಪ್ರಮುಖವಾದ ಒಂದು ಸಮಸ್ಯೆ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ, ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ, ಈ ಎರಡರ ಮಧ್ಯೆ ಒಂದು ಡಿವೈಡರ್, ಅಂದರೆ ಒಂದು ಸಂಚಾರಿ ವ್ಯವಸ್ಥೆ ಹೋಗುವಂಥ ಒಂದು ಅಲ್ಲಿ ನಿಯಮ ಇದೆ. ಇಲ್ಲಿ ಯಾವ ರೀತಿ ಇದು ಸಂಚಾರ ಅಂದರೆ ನೋಡಿ, ದಿನ ಬೆಳಿಗ್ಗೆ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಜಿಲ್ಲಾಧಿಕಾರಿಗಳು ಹೋಗ್ತಾರೆ, ಏನೋ ದಿನನಿತ್ಯ ಪ್ರತಿಭಟನೆ ನಡೀತಾ ಇದೆ, ಅಧಿಕಾರಿಗಳು ತಿರುಗಾಡ್ತಾರೆ, ರಾಜಕಾರಣಿಗಳು ಬರ್ತಾರೆ, ಗೃಹ ಮಂತ್ರಿ ಪರಮೇಶ್ವರ್ ಬರ್ತಾರೆ, ಬೇರೆ ಬೇರೆ ರಾಜ್ಯದ ಏನೋ ಮಂತ್ರಿಗಳು ಜಿಲ್ಲಾಧಿಕಾರಿ ಕಚೇರಿಗೆ ಸಭೆ ಸಮಾರಂಭಗಳಿಗೆ ಬರ್ತಾರೆ. ಅಲ್ಲಿರ್ತಕ್ಕಂಥ ಪ್ರಮುಖವಾದ ಒಂದು ಅಂಶ ಅಂದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಏನು ಗುಮ್ಚಿ ಚೌಕು ಮತ್ತು ಕೋತಿ ತಪ್ಪಿಂದ ಎರಡು ಕಡೆಯಿಂದ ವೆಹಿಕಲ್ ಬರುತ್ತೆ. ಆ ವೆಹಿಕಲ್ಲು ಶಿರಾಯಿಟಿಗೆ ಪಾಸ್ ಆಗುತ್ತಿಲ್ಲ, ಬಸ್ ಸ್ಟ್ಯಾಂಡಿಗೆ ಪಾಸ್ ಆಗುತ್ತೆ. ಮಧ್ಯೆ ಒಂದು ಏನು ವೆಹಿಕಲ್ ತಿರುಗಾಡೋದಕ್ಕೆ ಒಂದು ದಾರಿ ಇದೆ. ಶಿರಾಗಡಿಂದ ಬರ್ತಿರ್ತಕ್ಕಂಥ ವೆಹಿಕಲ್ಗಳು ಏನು ಮಾಡುತ್ತೆ, ಸುತ್ತಾಕೊಂಡ್ ಬರುತ್ತೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಮೂರು ಕಡೆಯಿಂದ ಟ್ರಾಫಿಕ್ ಜಾಮ್ ಆಗುತ್ತೆ. ಇದು ಏನು ಸಂಚಾರಿ ಪೊಲೀಸರಿಗೆ ಕಣ್ಣಿಗೆ ಕಾಣ್ತಿಲ್ವಾ? ಇಲ್ಲಿ ದಿನನಿತ್ಯ ಸಮಸ್ಯೆ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ, ಹೊಡೆದಾಟ ಆಗುತ್ತೆ. ಆದರೂ ಕೂಡ ಏನು ತುಮಕೂರು ಸಂಚಾರಿ ಪೊಲೀಸರು ಏನು ಮಾಡ್ತಿದ್ದಾರೆ? ಏನು ನಿಮಗೇನೋ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಬೇರೆ ಬೇರೆ ಟೈಮಲ್ಲಿ ನೀವು ಕಾರ್ಯಕ್ರಮಗಳು ಮಾಡ್ತೀರಾ, ಏನು ತ್ರೈಮ ಏನು ಸಂಚಾರಿ ನಿಯಮಕ್ಕೆ ಸಂಬಂಧಿಸಿದಂತೆ ಸುಮ್ಮನೆ ನೀವು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಯಾರನ್ನ ಕರೆಸಿಸ್ಬಿಟ್ಟು ಈ ಮಕಿಕ ಮಕ್ಕಿ ಪಾಠ ಮಾಡ್ತಾರಲ್ಲ, ಆ ರೀತಿಯಲ್ಲಿ ಸಂಚಾರದ ನಿಯಮಗಳ ಬಗ್ಗೆ ನೀವು ಹೇಳ್ತೀರಾ. ಅಸಲಿಗೆ ಇರ್ತಕ್ಕಂಥ ಅಲ್ಲಿ ಸಂಚಾರಿ ನಿಯಮದ ವ್ಯವಸ್ಥೆನೇ ಸರಿ ಇಲ್ಲ ರೀ.
ಎಲ್ಲದಕ್ಕೂ ಕೂಡ ನಾವು ಏನು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಾವು ಟಾರ್ಗೆಟ್ ಮಾಡೋದಕ್ಕಾಗೋದಿಲ್ಲ, ಅವ್ರು ಕೆಲಸ ಮಾಡ್ತಿಲ್ಲ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಆದರೆ ನೋಡಿ, ಇಲ್ಲಿ ಇರ್ತಕ್ಕಂಥ ಮುಖ್ಯವಾದ ಸಮಸ್ಯೆ ಇದನ್ನು ನಿವಾರಣೆ ಮಾಡತಕ್ಕಂಥದ್ದು ತುಮಕೂರು ಏನು ಸಂಚಾರಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರು ಮಾಡಬೇಕಾಗುತ್ತೆ. ಇಲ್ಲ SP ಅವ್ರ ಜೊತೆ ಚರ್ಚೆ ಮಾಡಬೇಕು. ಇಲ್ಲ ಸರ್, ಸರ್ಕಲ್ ಇದೆ ಇಲ್ಲಿ, ಏನು ಸಿರಾಗಡಿನ ಬರ್ತಿರ್ತಕ್ಕಂಥ ವೆಹಿಕಲ್ಗಳು ಅಲ್ಲಿ ಸಮಸ್ಯೆ ಆಗ್ತಿದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋಗ್ಬೇಕು, ಅಲ್ಲಿ ಏನಾದ್ರು ಒಂದು ಬ್ಯಾರಿಗೇಟ್ ಹಾಕೋಂಥದ್ದು, ಇಲ್ಲ ಅಲ್ಲಿ ಏನಾದ್ರು ರಸ್ತೆ ಬಂದ್ ಮಾಡಿ ಮತ್ತೆ ಬೇರೆ ಕಡೆ ಹೋಗೋದಂಥದ್ದು ವ್ಯವಸ್ಥೆ ಮಾಡಿಸ್ಬೋದು. ಆದರೆ ಸಂಚಾರಿ ಏನು ಪೊಲೀಸ್ ಇದ್ದಾರಲ್ಲ, ಗಾಡಿಗಳನ್ನ ನಿಲ್ಲಿಸಿ ಏನು ಟೂ ವೀಲರು ಮತ್ತು ಬೇರೆ ಬೇರೆ ಕಾರ್ಗಳು ಅಂತ ಇಂತ ನಿಲ್ಲಿಸ್ತಾರೆ, ಡಾಕ್ಯುಮೆಂಟ್ ಕೇಳ್ತಾರೆ, ಇದ್ರೂ ಫೈನ್ ಹಾಕ್ತಾರೆ, ಇಲ್ದಲ್ಲೇ ಇದ್ರೂ ಫೈನ್ ಹಾಕ್ತಾರೆ. ಎಲ್ಲ ಕರೆಕ್ಟಾಗಿದ್ರು ಕೂಡ ಅವ್ರಿಗೇನು ಸುಮ್ಮನೆ ಅಂತೂ ಕಳ್ಸಲ್ಲ. ಕೊನೆ ಪಕ್ಷ ಎದುರಿಸಿ ಬೆದರಿಸಿ ಏನಾದ್ರು ದುಡ್ಡನ್ನು ಪಿಕ್ಕಂದ್ರೆ ಕಳಿಸ್ತಾರೆ. ಇಂಥ ಒಂದು ಏನು ಸಂಚಾರಿ ಪೊಲೀಸರು ನಿಮ್ಮ ಕಣ್ಣಿಗೆ ಏನು ಕಾಣ್ತಾ ಇಲ್ವಾ? ಇದ್ರ ಬಗ್ಗೆ ಏನು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್. ಅದಕ್ಕೆ ದಿನನಿತ್ಯ ಅಲ್ಲಿ ಸಂಚಾರಕ್ಕೆ ತೊಂದರೆ ಆಗ್ತಿದೆ, ಜನಗಳು ತೊಂದರೆ ಆಗ್ತಿದೆ, ಜಗಳಗಳಾಗುತ್ತೆ. 3 ಕಡೆಯಿಂದ 4 ಕಡೆಯಿಂದ ಟ್ರಾಫಿಕ್ ಬಂದು ಜಾಮ್ ಆಗುತ್ತೆ ಅಲ್ಲಿ. ಈ ಥರ ತುಮಕೂರಲ್ಲಿ ಒಂದು ಸರ್ಕಲಲ್ಲ ಇರೋದು, ಹಲವಾರು ಸರ್ಕಲ್ ಇದೆ. ಅದು ಕೂಡ ಎಲ್ಲ ನಾನು ತೋರಿಸ್ತೀನಿ ಯಾವ್ಯಾವ ಸರ್ಕಲ್ ಏನು ಸಮಸ್ಯೆ ಆಗುತ್ತೆ ಅಂತೇಳಿ ನೋಡೋಣ. ಈ ಒಂದು ಸರ್ಕಲ್ ಬಗ್ಗೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಗಮನ ಹರಿಸಬೇಕಾಗುತ್ತೆ. ನೀವೇ ಖುದ್ದಾಗಿ ಬಂದು ನಿಂತ್ಕೊಂಡು ಅಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡಿ, ಆಕ್ಸಿಡೆಂಟ್ ಆಗೋದನ್ನ ನಿಲ್ಲಿಸಿ. ಇದ್ಯಾವುದೋ ಮಾಡಿಲ್ಲ ಅಂದ್ರೆ ದಿನನಿತ್ಯ ಆಕ್ಸಿಡೆಂಟ್ಗಳು, ಹೊಡೆದಾಟ ಬಡದಾಟ ಬರೀ ಇದೇನೆ. ಟ್ರಾಫಿಕ್ಕಿಂದ ಭಾರಿ ಸಮಸ್ಯೆ ಆಗ್ತಿದೆ. ತುಮಕೂರು ಜಿಲ್ಲಾ ಗೃಹ ಮಂತ್ರಿ ತವರಲ್ಲಿ ಏನು ಟ್ರಾಫಿಕ್ ಎಂಥ ಸಮಸ್ಯೆ ಇತ್ತು, ಆನ್ಲೈನ್ ಟಿವಿ ಒಂದು ವರದಿಯಾಗಿತ್ತು. ನೋಡೋಣ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ಬಗ್ಗೆ ಎಷ್ಟು ಕ್ರಮ ತಗೊಂತಾರೆ ಅಂತೇಳಿ. ಈ ಥರದ ಒಂದಲ್ಲ, ಇನ್ನು ಹಲವಾರು ಸರ್ಕಲ್ಗಳಲ್ಲಿ ಇದೇ ಸಮಸ್ಯೆ ಇದೆ. ಪ್ರಮುಖವಾಗಿ ದಿನನಿತ್ಯ ತಿರುಗಾಡ್ತಕ್ಕಂಥ ಜನಗಳು, ರಾಜಕಾರಣಿಗಳು, ಅಧಿಕಾರಿಗಳು ಬರ್ತಕ್ಕಂಥ ಇದೊಂದು ವೃತ್ತ, ಇದು ವೃತ್ತದ ಬಗ್ಗೆ ಏನು ಕ್ರಮ ತಗೊಂತ ನೋಡೋಣ. ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು ಏನು ಮಾಡ್ಬೋದು ಯೋಚನೆ ಮಾಡೋಣ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.